ಓಕೆ.
ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿಯಾಗಿದ್ದಾಗ ತಮ್ಮ ಆಡಳಿತ ವೈಖರಿಯಿಂದ ಇಡೀ ವಿಶ್ವವನ್ನೇ ಗಮನ ಸೆಳೆದಿದ್ದರು. ನಮ್ಮ ದೇಶವನ್ನು ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ದ ಯಾರಾದರೂ ಧೀಮಂತ ವ್ಯಕ್ತಿ ಇದ್ದರೆ ಅದು ವಾಜಪೇಯಿ ಅವರು ಮಾತ್ರ. ಅವರ ಜನ್ಮ ಶತಮಾನೋತ್ಸವ ಅಂಗವಾಗಿ ಪುಸ್ತಕವನ್ನು ಹೊರತರುತ್ತಿದ್ದು, ಅವರು ಎಲ್ಲೆಲ್ಲಿ ಭೇಟಿ ಕೊಟ್ಟಿದ್ದರು, ಅವರು ಯಾರೊಂದಿಗೆ ಒಡನಾಟ ಇಟ್ಟುಕೊಂಡಿದ್ದರು, ಈ ಎಲ್ಲ ಮಾಹಿತಿಯನ್ನು ಕಲೆ ಹಾಕುವ ಉದ್ದೇಶದಿಂದ ಚನ್ನಪಟ್ಟಣಕ್ಕೆ ನಾವು ಭೇಟಿ ಕೊಟ್ಟು ಮಾಹಿತಿಯನ್ನು ಕಲೆ ಹಾಕುತ್ತಿದ್ದೇವೆ ಎಂದು ಹಿರಿಯ ನಾಗರಿಕ ಪ್ರಕೋಷ್ಠ ಸದಸ್ಯರು ಹಾಗೂ ಬಿಜೆಪಿ ರಾಷ್ಟ್ರೀಯ ಪರಿಷತ್ ಸದಸ್ಯರಾದ ಸದಾಶಿವಯ್ಯ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಆನಂದಸ್ವಾಮಿ, ಬಿಜೆಪಿ ಹಿರಿಯ ಮುಖಂಡ ಸುರೇಶ್, ಶಂಕರ್ ರೆಡ್ಡಿ, ವಿಷಕಂಠು, ಪುಷ್ಪಲತಾ, ಸಂತೋಷ್ ಇನ್ನೂ ಮುಂತಾದವರು ಹಾಜರಿದ್ದರು.
ಚನ್ನಪಟ್ಟಣದಲ್ಲಿ ಈಗಾಗಲೇ ಇದು ನಾಲ್ಕನೇ ಮನೆ, ಮೂರು ಮನೆಗಳಿಗೆ ಈಗಾಗಲೇ ಭೇಟಿ, ಪ್ರಮುಖರ ಭೇಟಿಯಾಗಿದೆ. ಇವತ್ತು ಡಿ ರಾಮಚಂದ್ರ ಅವ್ರ ಮನೆಗೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಯಾರ್ಯಾರು ಆಗಿನ ಸಂದರ್ಭದಲ್ಲಿ ಸನ್ಮಾನ್ಯ ಅಟಲ್ಜಿಯವ್ರ ಜೊತೆ ಕೆಲಸ ಮಾಡಿದರು, ಹಿರಿಯರು, ಪತ್ರಕರ್ತರು, ಹಾಗೆ ಬೇರೆ ಬೇರೆ ರಂಗದಲ್ಲಿ ಕೆಲಸ ಮಾಡಿದಂಥವ್ರು, ಅವರ ನಿಕಟಪೂರ್ವವಾಗಿ ಇದ್ದಂಥವ್ರು, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥವ್ರು, ಅವ್ರ ಜೊತೆಲಿರುವಂಥ ಯಾವ್ದಾದ್ರು ಅವರಿಗೆ ಸಂಬಂಧಪಟ್ಟಂಥ ವಿಚಾರಗಳಿದ್ದರೆ ಅವನ್ನೆಲ್ಲ ಸಂಗ್ರಹ ಮಾಡಿ ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತೊಂದು ಪುಸ್ತಕನ ಮಾಡಬೇಕು ಅಂತ ಇದೆ. ಈ 100ನೇ ವರ್ಷದ ಆ ಜನ್ಮ ಶತಾಬ್ದಿ ವಿಚಾರದಲ್ಲಿ ಅಂಥ ಒಂದು ಪುಣ್ಯ ಪುರುಷರು ಒಳ್ಳೆಯ ಆಡಳಿತವನ್ನು ಕೊಟ್ಟಂಥವ್ರು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗಾಗಿರ್ಬೋದು, ದೇಶಕ್ಕಾಗಿ ಒಂದು ಒಳ್ಳೆಯ ಹೆಸರು ತಂದಂಥವ್ರು, ಅಂಥ ಪುಣ್ಯಾತ್ಮರ ಸ್ಮರಣ ಮಾಡಬೇಕಾದ ನಮಗೆ ಕರ್ತವ್ಯ ಇದೆ. ಅದೇ ರೀತಿ ದುಡಿದಂಥ ಕಾರ್ಯಕರ್ತರಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರ ಸಂಪರ್ಕ ಅವ್ರನ್ನೆಲ್ಲ ಹೋಗಿ ಅವ್ರನ್ನ ಖುದ್ದು ವಿಚಾರಿಸಿ ಅವರಿಗೆ ಗೌರವಿಸಿ ಸನ್ಮಾನ ಮಾಡಬೇಕಂತೇಳಿ ನಮ್ಮೆಲ್ಲರ ಅಪೇಕ್ಷೆ ಆಗಿತ್ತು. ಅದರ ಸಿದ್ಧತೆಯಾಗಿ ಇವತ್ತು ನಾವು ಚನ್ನಪಟ್ಟಣಕ್ಕೆ ಬಂದಿದ್ದೀವಿ. ಬಂದು ರಾಮಚಂದ್ರ ಅವ್ರ ಮನೆಗೆ ಬಂದು ಅವ್ರ ಮಕ್ಕಳು ಇದ್ದಾರೆ, ಅವ್ರನ್ನ ಮಾತಾಡಿಸಿದ್ದೀವಿ. ಅವರ ಹತ್ರ ಇದ್ದಂಥ ಸಂಗ್ರಹಗಳನ್ನ, ಫೋಟೋಗಳಾಗಿರ್ಬೋದು, ಏನೇನು ಅವ್ರ ಹತ್ರ ಇತ್ತು ಅದನ್ನೆಲ್ಲ ಇವತ್ತು ನಾವು ತಗೊಂಡಿದ್ದೀವಿ. ಅದನ್ನು ನಾವು ಡೆಲ್ಲಿ ಮಟ್ಟದಲ್ಲಿ ಅದನ್ನು ಕಳಿಸಿ ಮುಂದಿನ ತಿಂಗಳಲ್ಲಿ ಒಂದು ಪುಸ್ತಕದ ರೀತಿ ಮಾಡಿ ಮುಂದೆ ಜಿಲ್ಲಾವಾರು ನಾವು ವಸ್ತು ಪ್ರದರ್ಶನಗಳು ಮಾಡಬೇಕಂತ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳನ್ನ ನಾವು ಸಂಗ್ರಹ ಮಾಡ್ತೀವಿ. ಹಾಗಾಗಿ ಇವತ್ತು ಅವ್ರ ಮನೆಗೆ ಬಂದಿದ್ವಿ. ಅವರಿಗೆ ನಮ್ಮ ಪಕ್ಷದ ಪರವಾಗಿ ವಂದನೆಗಳನ್ನ, ಅಭಿನಂದನೆಗಳನ್ನ ತಿಳಿಸ್ತೀನಿ.